ದಯಮಾಡಿ ಅರ್ಥ ಮಾಡಿಕೊಳ್ಳಿ. ಈ ಮೈಸೂರು ಜಿಲ್ಲೆಯವರೇ ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಮುಖ್ಯಮಂತ್ರಿ ಎರಡು ಬಾರಿ ಆಗಿದ್ದಕ್ಕೂ ನಮ್ಗೆ ಸಂತೋಷ ಇಲ್ಲ. ಹಿರಿಯರು ನಮ್ಮ ಜಿಲ್ಲೆಯವರು ಮುಖ್ಯಮಂತ್ರಿ ಆಗಿರುವಂಥ ಸಂತೋಷ ಇಲ್ಲ. ಅವರು ಅಭಿವೃದ್ಧಿಯ ವಿಚಾರದಲ್ಲಿ ಮಾಡಿರ್ತಕ್ಕಂಥ ಸಾಲ ಪ್ರತಿಯೊಬ್ಬ ಮನುಷ್ಯನ ಮೇಲೆ ಒಂದು ಲಕ್ಷ ರೂಪಾಯಿಗಿಂತಲೂ ಹೆಚ್ಚು. ಆದರೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ನಮ್ಮ JDS ಈ ಎರಡರಿಂದ ಅಭ್ಯರ್ಥಿಯನ್ನ ಮಾಡಿರ್ತಕ್ಕಂಥ ಕುಟುಂಬ ತಮ್ಮ ಮನೆಯ ಬಂಗಾರವನ್ನ ಈ ನಾಡಿನ ಜನಕ್ಕೋಸ್ಕರ ಬಾಂಬೆಯಲ್ಲಿ ಮಾರಾಟವನ್ನ ಮಾಡಿ ತಮ್ಮ ಮನೆಯ ಮೇಲೆ ಸಾಲವನ್ನು ಮಾಡಿಕೊಂಡಂತ ಕುಟುಂಬದವ್ರನ್ನ ಇಲ್ಲಿ ಅಭ್ಯರ್ಥಿಯನ್ನ ಮಾಡಿದ್ದೇವೆ. ಆದ್ದರಿಂದ ಯಾರಿಗೆ ಮತವನ್ನು ಕೊಡಬೇಕು ಜನ ನಿರ್ಧಾರ ಮಾಡ್ತಾರೆ. ಆದರೆ ಪೂಜ್ಯರಲ್ಲಿ ನಾನು ಮನವಿ ಮಾಡುವಂಥದ್ದು, ಹಿಂದೆ ಭಾರತೀಯ ಭಾರತೀಯ ಜನತಾ ಪಾರ್ಟಿಯ ಒಂದು ಚಿಹ್ನೆ ಇತ್ತು. ಈ ದೇಶದ ರೈತರಿಗೋಸ್ಕರ ಇಡೀ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ನನ್ನ ರಾಷ್ಟ್ರೀಯ ನಾಯಕರಾದಂಥ ದೇವೇಗೌಡರು ಸಾಹೇಬರು ತಮ್ಮ ಪ್ರಾಣದ ಹಂಗನ್ನು ತೊರೆದು ಜನರ ಮಧ್ಯದಲ್ಲಿ ಯಾವತ್ತೂ ಕೂಡ ಕೆಲಸ ಮಾಡ್ತಾ ಇರ್ತಕ್ಕಂಥ ನನ್ನ ನಾಯಕರಾದಂಥ ಕುಮಾರಣ್ಣರವರ ಕಾರ್ಯಕರ್ತರ ಆಶೀರ್ವಾದ ಇದೆ ನಿಮ್ಗೆ ಈ ಸಾರಿ ಜಿಲ್ಲೆನಲ್ಲಿ.